B S C Kannada ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಘಟಕ ಎರಡು ವೈಜ್ಞಾನಿಕ ಮನೋಭಾವ, ಈ ವೈಜ್ಞಾನಿಕ ಮನೋಭಾವ ಘಟಕ ಎರಡರ ಕಂಟಿನ್ಯೂ ಪಾರ್ಟ್ ಅಧ್ಯಾಯ ನಾಲ್ಕು ಇರುವುದೊಂದೇ ಭೂಮಿ, ನಾಗೇಶ್ ಹೆಗಡೆ ಅವರು ಬರೆದಿರ್ತಕ್ಕಂತಹ ಇರುವುದೊಂದೇ ಭೂಮಿ ಅಧ್ಯಾಯದ ಭಾಗ ಒಂದು ವಿಡಿಯೋ ಅಂತ ಹೇಳ್ತೀನಿ. ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕವಿ ಪರಿಚಯ, ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತೆಯ ಪರಿಚಯವನ್ನು ನೋಡೋದಾದ್ರೆ, ಕನ್ನಡದ ಪ್ರಮುಖ ವೈಜ್ಞಾನಿಕ ಲೇಖಕರಲ್ಲಿ ನಾಗೇಶ್ ಹೆಗಡೆ ಒಬ್ಬರು. ಬಹುಮುಖ ಪ್ರತಿಭೆಯ ನಾಗೇಶ್ ಹೆಗಡೆಯವರು ಸುಧಾ ವಾರ್ತಾಪತ್ರಿಕೆಯ ಸಹಾಯಕ ಸಂಪಾದಕರಾಗಿ ಕಾರ್ಯನಿರ್ವಹಿಸಿದವರು. ಕನ್ನಡದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನಗಳಿಗೆ ಸಂಬಂಧಿಸಿದಂತೆ ಲೇಖನ ಬರೆಯುವುದರಲ್ಲಿ ನಾಗೇಶ್ ಹೆಗಡೆಯವರು ಸಿದ್ಧಹಸ್ತರು, ಬಹು ಸಮರ್ಥರು. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಬಕ್ಕೆಮನೆ ಎಂಬ ಚಿಕ್ಕ ಹಳ್ಳಿಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೆಂಟರ ಫೆಬ್ರವರಿ ಹದಿನಾಲ್ಕರಂದು ನಾಗೇಶ್ ಹೆಗಡೆಯವರು ಜನಿಸಿದರು. ತಮ್ಮ ಮಾಧ್ಯಮಿಕ ಶಿಕ್ಷಣವನ್ನು ಯಡಳ್ಳಿಯ ವಿದ್ಯೋದಯ ಹೈಸ್ಕೂಲ್ನಲ್ಲಿ ಪೂರೈಸಿದ ನಾಗೇಶ್ ಹೆಗಡೆಯವರು ಶಿರಸಿಯ ಮೋಟೆನಸರ ಸ್ಮಾರಕ ಕಲಾ ಮತ್ತು ವಿಜ್ಞಾನ ಕಾಲೇಜಿನ ಭೂವಿಜ್ಞಾನದಲ್ಲಿ ಬಿ ಎಸ್ ಸಿ ಪದವಿ ಪಡೆದರು. ನಂತರ ಹೆಗಡೆಯವರು ಖರಗಪುರ I T ಐನಲ್ಲಿ ಅನ್ವಯಿಕ ಭವಿಷ್ಯ ಭೂಮಿ ವಿಜ್ಞಾನದಲ್ಲಿ, ದೆಹಲಿಯ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯದಲ್ಲಿ ಪರಿಸರ ವಿಜ್ಞಾನದ ಎಂ ಎಂ ಪಿ ಎಲ್ ಮಾಡಿದರು. ತದನಂತರ ನಾಗೇಶ್ ಹೆಗಡೆಯವರು ಅಮೆರಿಕಾದ ಲೈಬ್ರರಿ ಆಫ್ ಕಾಂಗ್ರೆಸ್ನ ದಿಲ್ಲಿಯ ಶಾಖೆಯಲ್ಲಿ ಕನ್ನಡ ಪುಸ್ತಕಗಳ ಆಯ್ಕೆ ಮಾಡುವ ಅರೆಕಾಲಿಕ ಉದ್ಯೋಗಿಯಾಗಿದ್ದರು. ನೈನಿತಾಲ್ನಲ್ಲಿರುವ ಕುಮಾವೋ ವಿಶ್ವವಿದ್ಯಾಲಯದಲ್ಲಿ ಪರಿಸರ ವಿಜ್ಞಾನ ಉಪನ್ಯಾಸಕರಾಗಿ ಒಂದು ವರ್ಷ ಕಾರ್ಯನಿರ್ವಹಿಸಿದರು. ನಂತರ ಬೆಂಗಳೂರಿನ ಪ್ರಜಾವಾಣಿ ದಿನಪತ್ರಿಕೆಯಲ್ಲಿ ವಿಜ್ಞಾನ ಮತ್ತು ಅಭಿವೃದ್ಧಿ ಬಾತ್ಮೀದಾರರಾಗಿ ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಕಾಲಿಟ್ಟರು. ಇಪ್ಪತ್ತಾರು ವರ್ಷ ಪ್ರಜಾವಾಣಿ ಮತ್ತು ಸುಧಾ ಪತ್ರಿಕೆಗಳಲ್ಲಿ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ಎರಡು ಸಾವಿರದ ಆರರಲ್ಲಿ ನಿವೃತ್ತರಾದರು. ತದನಂತರ ನಾಗೇಶ್ ಹೆಗಡೆಯವರು ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಹದಿನೇಳರವರೆಗೆ ಬೆಂಗಳೂರಿನ Indian Institute of Journalism and ನ್ಯೂಮೀಡಿಯಾದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದರು. ಇನ್ನು ಇವರ ಕೃತಿಗಳನ್ನು ನೋಡೋದಾದರೆ, ಇರುವುದೊಂದೇ ಭೂಮಿ, ಗಗನಸಖಿಯರ ಸೆರಗ ಹಿಡಿದು, ನಮ್ಮೊಳಗಿನ ಬ್ರಹ್ಮಾಂಡ, ಕರೆಯಲಿ ಚಿನ್ನ ಕರೆಯೇ ಚಿನ್ನ, ಗೂಳಿಗೆ ಗುಮ್ಮ ಅಂದರೆ ಮಕ್ಕಳ ನಾಟಕ, ಗುರು ಗ್ರಹದಲ್ಲಿ ದೀಪಾವಳಿ, ಮಿನುಗುವ ಮೀನು, ಕುಲಾಂತರಿ ಕೋತಿ, ಅಂತರಿಕ್ಷದಲ್ಲಿ ಮಹಾಸಾಗರ, ಮಂಗಳನಲ್ಲಿ ಜೀವಲೋಕ, ಅದು ವಿಸ್ಮಯ ಇದು ವಿಷಮಯ, ಪ್ರತಿದಿನ ಪರಿಸರ ದಿನ, ಮುಷ್ಟಿಯಲ್ಲಿ ವಿಲೇನಿಯಂ, ಸೂರಿಹೊಂಡ, ಭರತಖಂಡ, ಆಚಿನ ಲೋಕಕ್ಕೆ ಕಾಲಕೋಶ, ಶತ್ರುವಿಲ್ಲದ ಸಮರ, ಅಭಿವೃದ್ಧಿಯ ಅಂಧಯುಗ, ನರಮಂಡಲ ಬ್ರಹ್ಮಾಂಡ, ನರಮಂಡಲ ಬ್ರಹ್ಮಾಂಡ ಇವು ನಾಗೇಶ್ ಹೆಗಡೆಯವರ ಕೆಲ ಪ್ರಮುಖ ಕೃತಿಗಳು. ಮೂವತ್ತೊಂದಕ್ಕೂ ಹೆಚ್ಚು ಶ್ರೇಷ್ಠ ಕೃತಿಗಳನ್ನು ರಚಿಸಿದ ಹೆಗ್ಗಳಿಕೆ ನಾಗೇಶ್ ಹೆಗಡೆಯವರದು. ನಾಗೇಶ್ ಹೆಗಡೆಯವರ ಸಾಹಿತ್ಯ ಸಾಧನೆಗೆ ಹಲವಾರು ಶ್ರೇಷ್ಠ ಪ್ರಶಸ್ತಿಗಳು ಸಂದಿವೆ. ಇವರ ಮಹತ್ವದ ಕೃತಿ ಇರುವುದೊಂದೇ ಭೂಮಿ ಹಾಗೂ ಶತ್ರುವಿಲ್ಲದ ಸಮರ ಕೃತಿಗಳಿಗೆ ಸಾಹಿತ್ಯ ಅಕಾಡೆಮಿ ವಿಜ್ಞಾನ ಸಾಹಿತ್ಯ ಪ್ರಶಸ್ತಿ ಲಭಿಸಿದೆ. ಇವರ ಗಗನಸಖಿಯರ ಸೆರಗು ಹಿಡಿದು ಕೃತಿಗೆ ವಿಶ್ವೇಶ್ವರಯ್ಯ ಪ್ರಶಸ್ತಿ ಲಭಿಸಿದೆ. ಇವರ ನಮ್ಮೊಳಗಿನ ಬ್ರಹ್ಮಾಂಡ ಕೃತಿಗೆ ಶಿವರಾಮ್ ಕಾರಂತ್ ಪ್ರಶಸ್ತಿ ಲಭಿಸಿದೆ. ಕೆರೆಯಲ್ಲಿ ಚಿನ್ನ ಕೆರೆಯೇ ಚಿನ್ನ ಕೃತಿಗೆ ಸಾಹಿತ್ಯ ಅಕಾಡೆಮಿ ಮಕ್ಕಳ ಸಾಹಿತ್ಯ ಪ್ರಶಸ್ತಿ ಲಭಿಸಿದೆ. ಇವರ ನರಮಂಡಲ ಬ್ರಹ್ಮಾಂಡ ಕೃತಿಗೆ ವಿಜ್ಞಾನ ತಂತ್ರಜ್ಞಾನ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇವಲ್ಲದೆ ಇನ್ನೂ ಹಲವಾರು ಶ್ರೇಷ್ಠ ಪ್ರಶಸ್ತಿಗಳು ಇವರಿಗೆ ಸಂದಿವೆ. ಇಷ್ಟು ಆ ಕೃತಿಕರ್ತೆ ಪರಿಚಯವಾಗಿತ್ತು. ಮುಂದುವರೆದು ಅವರ ಅಧ್ಯಾಯದ ಪರೀಕ್ಷೆಯಲ್ಲಿ ಕೇಳುವಂತಹ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನ ನೋಡೋದಾದ್ರೆ, ಪ್ರಶ್ನೆ ನಂಬರ್ ಒಂದು, ಇರುವುದೊಂದೇ ಭೂಮಿ ಲೇಖನದ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಮನುಷ್ಯನಿಂದ ನಾಶವಾಗಲಿರುವ ಭೂಮಿ ಮನುಷ್ಯನಿಂದಲೇ ಸಂರಕ್ಷಣೆಗೊಳ್ಳದಿದ್ದರೆ ವಿನಾಶ ಖಚಿತ ಎಂಬುದನ್ನು ಇರುವುದೊಂದೇ ಭೂಮಿ ಆ ಲೇಖನ ಹೇಗೆ ಪ್ರತಿಪಾದಿಸಿದೆ ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಪ್ರಕೃತಿ ನಾಶಕ್ಕೆ ಕಾರಣವಾದ ಮನುಷ್ಯನ ಅತಿಯಾಸೆ, ಸ್ವಾರ್ಥಪರತೆ, ಅಜ್ಞಾನ, ಜೀವಿಗಳ ಬಗೆಗಿನ ಅಸಡ್ಡೆ ಇವು ನಿಲ್ಲದಿದ್ದರೆ ಭೂಮಂಡಲಕ್ಕೆ ಉಳಿಗಾಲವಿಲ್ಲ. ಈ ಮಾತನ್ನ ನಾಗೇಶ್ ಹೆಗಡೆಯವರು ಪ್ರತಿಪಾದಿಸುವುದು ಹೇಗೆ ವಿಶ್ಲೇಷಿಸಿ. ಅಥವಾ ಪ್ರಶ್ನೆ ನಂಬರ್ ನಾಲ್ಕು, ಇರುವುದೊಂದೇ ಭೂಮಿ ಲೇಖನ ಪರಿಸರ ಸಂರಕ್ಷಣೆಯ ಅಗತ್ಯವನ್ನ ಒತ್ತಿ ಹೇಳುವುದು ಹೇಗೆ ಚರ್ಚಿಸಿ. ಅಥವಾ ಪ್ರಶ್ನೆ ನಂಬರ್ ಐದು, ಪರಿಸರದ ಮೇಲಿನ ಮನುಷ್ಯನ ದೌರ್ಜನ್ಯ ನಿಲ್ಲದೆ ಹೋದರೆ ಪರಿಸರ ನಾಶ ಖಚಿತ ಎಂಬುದನ್ನು ನಾಗೇಶ್ ಹೆಗಡೆಯವರು ಪ್ರತಿಪಾದಿಸುವುದು ಹೇಗೆ ಸಮರ್ಥಿಸಿರಿ. ಈ ಐದು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ. ಅಥವಾ ಪ್ರಶ್ನೆ ನಂಬರ್ ಆರು, ಪರಿಸರದ ಉಳಿವಿಗೆ ಯುವಕರ ಬಿಸಿ ರಕ್ತವಷ್ಟೇ ಸಾಲದು, ಪ್ರಪಂಚದ ವಿದ್ಯಮಾನಗಳ ಅಪಾರ ಮಾಹಿತಿಯೂ ಬೇಕು. ಲೇಖಕರ ಈ ಹೇಳಿಕೆಯನ್ನು ಸಮರ್ಥಿಸಿ. ಈ ಅಷ್ಟು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ ಉತ್ತರವನ್ನು ನೋಡೋದಾದ್ರೆ, ಉತ್ತರ: ಇರುವುದೊಂದೇ ಭೂಮಿ ನಾಗೇಶ್ ಹೆಗಡೆಯವರ ಇದೇ ಹೆಸರಿನ ಕೃತಿಯಿಂದಾಯ್ದ ಒಂದು ಶ್ರೇಷ್ಠ ವೈಜ್ಞಾನಿಕ ಲೇಖನ. ಈ ಭೂಮಂಡಲದ ಸರ್ವ ವಿನಾಶಕ್ಕೆ ಮನುಷ್ಯನೇ ಮೂಲ ಕಾರಣ ಎಂಬುದನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಈ ಲೇಖನದ ಮೂಲ ತಿರುಳು ಆಶಯ. ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದ ಪ್ರಾರಂಭದಲ್ಲಿ ಬಾಹ್ಯಾಕಾಶ ನೌಕೆಗಳು ಮೊಟ್ಟ ಮೊದಲ ಬಾರಿಗೆ ಕಳಿಸಿಕೊಟ್ಟ ಭೂಮಿಯ ಸುಂದರ ಚಿತ್ರಗಳು ಭೂಮಿಯ ಒಂದು ಗಗನ ನೌಕೆ ಎಂಬ ಕಲ್ಪನೆಯನ್ನ ಮೊಟ್ಟ ಮೊದಲ ಬಾರಿಗೆ ತಂದುಕೊಟ್ಟವು. ದಿಗಿಲು ಹುಟ್ಟಿಸುವ ಭೂಮಿಯ ಈ ವಿಚಿತ್ರ ವಿಶ್ವ ನಿಯಮದಲ್ಲಿ ಕೊಂಚ ಏರುಪೇರು ಆದರೆ ಸಾಕು, ಇಡೀ ಭೂಮಿಯೇ ನಿರ್ಜೀವ ಖಂಡವಾಗಿ ಬಿಡುತ್ತದೆ. ಈ ಪ್ರಜ್ಞೆ ಮೂಡುತ್ತಿದ್ದಂತೆಯೇ Club of Rome Limits to Growth ವರದಿ ಬಂದು ನಮ್ಮನ್ನ ತಲ್ಲಣಗೊಳಿಸಿತು. ಅದೇ ವೇಳೆಗೆ ಈ ಭೂಮಿಯನ್ನ ನಾವಷ್ಟು ನಾವೆಷ್ಟು ಕೆಡಿಸುತ್ತಿದ್ದೇವೆ ಎಂಬುದನ್ನು ವಿಮರ್ಶಿಸಲು ಸ್ಟಾಕ್ ಹೋಮ್ನಲ್ಲಿ ಪರಿಸರ ಕುರಿತಾದ ಮೊಟ್ಟಮೊದಲ ಜಾಗತಿಕ ಸಮ್ಮೇಳನ ನಡೆಯಿತು. ಈ ಭೂಮಿಯ ಸಂಪತ್ತು ಅಪಾರವಾದುದಲ್ಲ. ಇಲ್ಲಿರುವುದು ಸೀಮಿತ ಭೂಮಿ ಹಾಗೂ ನಿಯಮಬದ್ಧ ನಿಸರ್ಗ. ಮಾನವ ನಿರ್ಮಿತ ದೇಶಗಳ ತಮ್ಮವರ ಅಭಿವೃದ್ಧಿಗಾಗಿ ಪೈಪೋಟಿ ನಡೆಸಿ ಹೊಣೆಗೇಡಿಯಾಗಿ ಇರಿಯುವಷ್ಟು ಅಕ್ಷಯ ಖಜಾನೆ ಇಲ್ಲಿಲ್ಲ ಎಂಬ ಅರಿವು ಬೆರಳೆಣಿಕೆಯ ಕೆಲವರಿಗಾದರೂ ಬಂದು ಗಂಭೀರವಾಗಿ ಯೋಚಿಸುವಂತಾಯಿತು. ಭೂಮಿ ಒಂದು ಗಗನನೌಕೆ ಎಂಬ ಕಲ್ಪನೆ ಬಂದ ಮೇಲೆ ಈ ನೌಕೆಯ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕಾದದ್ದು ಅತ್ಯವಶ್ಯ. ಆದರೆ ಅರ್ಥ ಮಾಡಿಕೊಳ್ಳುವ ಮೊದಲೇ ನಾವೆಲ್ಲ ಕಿತ್ತಾಡುತ್ತಿದ್ದೇವೆ. ಈ ನೌಕೆ ನಮ್ಮ ಪೀಳಿಗೆಯವರಿಗೆ ಎರವಲು ಪಡೆದಿದ್ದು ಎಂಬುದರ ಅರಿವಿಲ್ಲದೆ ಮುತ್ತಜ್ಜನ ಆಸ್ತಿಯೆಂಬಂತೆ ಇಲ್ಲಿನ ಪರಿಕರಗಳನ್ನು ಧ್ವಂಸ ಮಾಡುತ್ತಿದ್ದೇವೆ. ಈ ನಿಸರ್ಗ ನಿರ್ಮಿತ ನೌಕೆಯ ಸರಂಜಾಮುಗಳನ್ನು ಮುಂದಿನವರಿಗೆಂದು ರಕ್ಷಿಸಲು ಬದಲು ವಿನಾಶಕಾರಣ ಕಾರ್ಯಕ್ಕೆ ಹೆಚ್ಚಿನ ಆಸಕ್ತಿ ವಹಿಸುತ್ತಿದ್ದೇವೆ. ಉದಾಹರಣೆಗೆ ಉಷ್ಣವಲಯದ ಮಳೆಕಾಡುಗಳನ್ನು ನೋಡಬಹುದು. ಉಷ್ಣವಲಯದ ಮಳೆಕಾಡುಗಳೆಂದರೆ ಜಗತ್ತಿನ ಅತ್ಯಂತ ಸಮೃದ್ಧ ಜೀವ ಭಂಡಾರ. ಈ ಮಳೆಕಾಡುಗಳಲ್ಲಿ ಜೀವ ಜಗತ್ತಿನ ಅರ್ಧಕ್ಕಿಂತ ಹೆಚ್ಚು ಸಂಖ್ಯೆಯ ವನ್ಯಪ್ರಾಣಿ, ಸಸ್ಯ, ಪಕ್ಷಿ, ಕೀಟಗಳಿವೆ. ನಮ್ಮ ಅತಿಯಾಸೆ ಹಾಗೂ ಅನಗತ್ಯ ಹಸ್ತಕ್ಷೇಪದಿಂದಾಗಿ ಕಳೆದ ನಲವತ್ತು ವರ್ಷಗಳಲ್ಲಿ ಈ ಮಳೆಕಾಡುಗಳ ಶೇಕಡ ನಲವತ್ತರಷ್ಟು ಭಾಗ ನಿರ್ನಾಮವಾಗಿದೆ. ಪ್ರತಿ ನಿಮಿಷಕ್ಕೂ ಸರಾಸರಿ ನೂರು ಎಕರೆಯಷ್ಟು ಮಳೆಕಾಡು ಧ್ವಂಸವಾಗುತ್ತಿದೆ. ಪ್ರತಿ ವರ್ಷವೂ ಎನ್ನಿಲ್ಲವೆಂದರೂ ಐದು ಸಾವಿರ ಜೀವ ಸಂಕುಲವನ್ನೇ ನಾಶ ಮಾಡುತ್ತಿದ್ದೇವೆ. ಈ ಬಗೆಯ ಭೂಪತನವನ್ನು ತಡೆಹಿಡಿಯುವವರಲ್ಲಿ ಜನಸಂಖ್ಯಾ ಸ್ಫೋಟ, ಸಂಪನ್ಮೂಲ ಹರಣ ಹಾಗೂ ಮಾಲಿನ್ಯ ಅಭಿವೃದ್ಧಿ ಈ ಮೂರಕ್ಕೂ ತಡೆಯೊಡ್ಡಿ ನಿರಂತರ ಅಭಿವೃದ್ಧಿ ಸಾಧಿಸುವವರಿಲ್ಲದೆ ಹೋಗಿದೆ. ಭವಿಷ್ಯದ ಬಗೆಗೆ ದೂರದೃಷ್ಟಿಯೇ ಇಲ್ಲದ ಇಂದಿನ ರಾಜಕೀಯ ಮುತ್ಸದ್ದಿಗಳು ದಿನ ದಿನದ ಜಟಿಲ ಸಮಸ್ಯೆಗಳನ್ನು ಬಗೆಹರಿಸುವಲ್ಲೇ ಸೋತು ಹೋಗಿದ್ದಾರೆ. ಅನೇಕರಿಗಂತೂ ಭೂಮಿಯನ್ನು ಮರಳಿ ಮೊದಲಿನ ಸ್ಥಿತಿಗೆ ತರಬೇಕೆಂಬ ಚಿಂತೆಗಿಂತ ಮುಂದಿನ ಚುನಾವಣೆಯನ್ನು ಹೇಗೆ ಗೆಲ್ಲಬೇಕೆಂಬ ಚಿಂತೆ ಬಾಧಿಸುತ್ತಿದೆ. ಅಷ್ಟೇ ಅಲ್ಲ, ಜಾಗತಿಕ ಧುರೀಣರಲ್ಲಿ ಅದಕ್ಕಿಂತ ಅಪಾಯಕಾರಿ ಪ್ರವೃತ್ತಿ ಇನ್ನೊಂದಿದೆ. ಅದೇನೆಂದರೆ ಜಗತ್ತಿನ ಭವಿಷ್ಯದ ಬಗೆಗೆ ಇವರು ಆಗಾಗ ಘಂಟಾಘೋಷವಾಗಿ ಚಿಂತಿಸುವುದು. ಇವರೆಲ್ಲ ಹೀಗೆ ಜಗತ್ತಿನ ಬಗೆಗೆ ಚಿಂತಿಸಿದ ಮಾತ್ರಕ್ಕೆ ಇವರೇ ಏನಾದರೂ ಮಾಡಿಯಾರೆಂಬ ಟೊಳ್ಳು ಭ್ರಮೆ ನಮ್ಮನ್ನು ಆವರಿಸುತ್ತದೆ. ಹಸಿದ ಮಕ್ಕಳ ಸಮಸ್ಯೆ, ಗಿಜಿಗುಡುವ ನಗರಗಳ ಸಮಸ್ಯೆ, ಸಾರುವ ಶರದಿಯ ಸಮಸ್ಯೆ, ಬೆಳೆಯುವ ಮರುಭೂಮಿಯ ಸಮಸ್ಯೆಗಳೆಲ್ಲ ಹೇಗೋ ಬಗೆಹರಿದಾವೆಂದು ನಾವು ನಿಶ್ಚಿಂತರಾಗಿರುವಂತೆ ಮಾಡುತ್ತದೆ. ಇಂಥ ಧುರೀಣರಿಂದಾಗಿ ಶಾಂತಿ ಸಂಧಾನಗಳ ಡಣಾಡಂಗುರದ ಮಧ್ಯೆಯೇ ಇನ್ನಷ್ಟು ಶಸ್ತ್ರಾಸ್ತ್ರಗಳು ನಿರ್ಮಾಣವಾಗುತ್ತವೆ. ಪರಿಸರದ ರಕ್ಷಣೆಯ ಘೋಷಣೆಗಳು ಗಡಚಿಕ್ಕುವಾಗಲೇ ದಟ್ಟ ಹೆಸರಿನ ಮಳೆಕಾಡು ಮಡಿಲಲ್ಲಿ ಮತ್ತೊಂದು ಅಣುಸ್ಥಾವರ ತಲೆಯೆತ್ತುತ್ತದೆ. ನಿಸರ್ಗವನ್ನು ಬಗ್ಗುಬಡಿದ ಮಾನವರ ಏಳಿಗೆ ಸಾಧಿಸುವ ಈ ಧೋರಣೆಯನ್ನು ಬದಲಾಯಿಸಬೇಕಾದ ಪರ್ವಕಾಲವಿದು. ನಮ್ಮವರು ಸೃಷ್ಟಿಸಿದ ಸಮಸ್ಯೆಗಳನ್ನು ಬಿಡಿಸುವ ಮಾತಿರಲಿ, ಅರ್ಥ ಮಾಡಿಕೊಳ್ಳುವುದು ಕೂಡ ರೂಢಿಯಲ್ಲಿರುವ ಯಾವ ಸಿದ್ಧಾಂತದಿಂದಲೂ ಸಾಧ್ಯವಿಲ್ಲ. ಹಾಗೆಂದ ಮಾತ್ರಕ್ಕೆ ಭವಿಷ್ಯದಲ್ಲಿ ಅಂಧಕಾರವೆಂದು ಕೈಚೆಲ್ಲಬೇಕಿಲ್ಲ. ರವ ಹೊಸ ಚಿಂತನೆಯ ಮಾರ್ಗ ಹುಡುಕಲು ಆಯಾಯ ಪೀಳಿಗೆಯ ಮುಂಬತ್ತಿಗಳು ಅಲ್ಲಲ್ಲಿ ಮಿನುಗುತ್ತಿರುತ್ತವೆ. Greens, Greenpeace, Friends of the Earth, Cow Sabbath, Alam, Malaysia Tippo Malaysia Chipko ಮುಂತಾದ ಸಂಘ ಸಂಸ್ಥೆಗಳ ಆದರ್ಶಗಳನ್ನು ಮುಂದಿಟ್ಟುಕೊಂಡು ಪರಿಸರ ಜಾಗೃತಿ ಹಾಗೂ ನಿಸರ್ಗ ಸಂರಕ್ಷಣೆಗೆಂದು ಅಸಂಖ್ಯ ಯುವಕರು ಟೊಂಕು ಕಟ್ಟುತ್ತಿದ್ದಾರೆ. ಭವಿಷ್ಯದ ಬಗ್ಗೆ ಭರವಸೆ ಮೂಡಿಸುತ್ತಿದ್ದಾರೆ. ಸಂಧಾನವೋ ಸಂಗ್ರಾಮವೋ ಅಂತೂ ಭೂ ರಕ್ಷಣೆಗೆಂದು ರಂಗ ಸಜ್ಜಿಕೆಯಾಗುತ್ತಿದೆ. ಪರಿಸರ ಪ್ರಜ್ಞೆ ಬೆಳೆಸಿಕೊಂಡ ಬಿಸಿರಕ್ತದ ಯುವಕರು ಟೊಂಕ ಕಟ್ಟಿದ ಮಾತ್ರಕ್ಕೆ ಈ ಭೂಮಿ ಭದ್ರವಾದೀತೆಂದು ಹೇಳಲಾಗದು. ಸಾಬೂನು ಗುಳ್ಳೆಯಂತೆ ನಾಜೂಕಾದದ್ದು ಈ ಭೂಮಿ. ತಲೆ ತಲಾಂತರಗಳಿಂದ ನಾವು ನಿರ್ಮಿಸಿಕೊಂಡ ವ್ಯವಸ್ಥೆಗಳನ್ನು, ರೂಢಿಗೆ ತಂದ ಸಂಪ್ರದಾಯಗಳನ್ನು ಅಷ್ಟು ದಿವಸ ಸುಲಭವಲ್ಲ. ಸಂಪನ್ಮೂಲ ಧ್ವಂಸದ ಬಿಸಿ ಕಾಲುಬುಡಕ್ಕೆ ತಟ್ಟುವವರೆಗೂ ಜನ ರೀತಿ ನೀತಿ ರಿವಾಜುಗಳು ಬದಲಾಗುವುದಿಲ್ಲ. ಬಿಸಿ ತಟ್ಟುವುದು ಅರಿವಿಗೆ ಬಾರದಷ್ಟು ಅಜ್ಞಾನ, ಅಂಧಕಾರ ಬಡದೇಶಗಳಲ್ಲಿವೆ. ನಿರಕ್ಷರರಷ್ಟೇ ಅಲ್ಲ, ಸುಶಿಕ್ಷಿತರೂ ತುಂಬ ನಿಧಾನಗತಿಯಲ್ಲಿ ಪರಿಸರ ಪ್ರಜ್ಞೆ ಬೆಳೆಸಿಕೊಳ್ಳುತ್ತಾರೆ. ಸಂಪನ್ಮೂಲ ಉಳಿಸಿಕೊಂಡೇ ನಿರಂತರ ಅಭಿವೃದ್ಧಿ ಸಾಧಿಸಬಲ್ಲ ಬದಲಿ ತಂತ್ರಜ್ಞಾನಗಳು ಬಡದೇಶಗಳಿಗೆ ಸುಲಭವಾಗಿ ಲಭ್ಯವಾಗುವುದಿಲ್ಲ. ಜೀವ ಸಂಪತ್ತಿನ ರಕ್ಷಣೆ, ಪೋಷಣೆ, ಅಕ್ಷಯ ಶಕ್ತಿಮೂಲಗಳ ಅಭಿವೃದ್ಧಿ, ಶಕ್ತಿಯ ದಕ್ಷ ಬಳಕೆ, ಬಿಸಾಕು ವಸ್ತುಗಳ ಮರುಬಳಕೆ, ಜನಸಂಖ್ಯಾ ನಿಯಂತ್ರಣದ ಸರಳ ತಂತ್ರಜ್ಞಾನ ಇವುಗಳ ಕುರಿತು ರಾಷ್ಟ್ರ ರಾಷ್ಟ್ರಗಳ ನಡುವೆ ಮಾಹಿತಿ ವಿನಿಮಯ ನಡೆಯಬೇಕಿದೆ. ಬಡ ಜನತೆಯ ಅಜ್ಞಾನವನ್ನೇ ಬುಡಮೇಲು ಮಾಡಿಕೊಂಡು ನಿಸರ್ಗ ಶೋಷಣೆ ಮಾಡುವವರಿಗೆ ಕಡಿವಾಣ ಹಾಕಬೇಕಾಗಿದೆ. ಅದಕ್ಕೆ ಕೇವಲ ಬಿಸಿ ರಕ್ತದ ಉತ್ಸಾಹವಿದ್ದರೆ ಸಾಲದು, ಪ್ರಪಂಚದ ವಿದ್ಯಮಾನಗಳ ಅಪಾರ ಮಾಹಿತಿಯೂ ಬೇಕಾಗುತ್ತದೆ ಎಂಬುದು ಇಷ್ಟು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೆಗೆ ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗವನ್ನು ಡಿಸ್ಕಷನ್ ಮಾಡುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.